ಭಾನುವಾರ ಆಗಿದ್ದು ಡಬಲ್ ಎಲಿಮಿನೇಷನ್ ಅಲ್ಲ, ಇದೀಗ ಬಿಗ್ ಟ್ವಿಸ್ಟ್ ಒಂದು ಹೊರಬಿದ್ದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯ ಟ್ವಿಸ್ಟ್ ಏನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ಗಳು ಸಾಮಾನ್ಯ, ಆಗಾಗ ವೀಕ್ಷಕರಿಗೆ ಸರ್ಪ್ರೈಸ್ ಸಿಗುತ್ತಲೇ ಇರ್ತದೆ. ಭಾನುವಾರ ನಡೆದ ಎಲಿಮಿನೇಷನ್ನಲ್ಲಿ ಇಬ್ಬರು ಮನೆಯಿಂದ ಹೊರಗೆ ಹೋದಂತೆ ತೋರಿಸಲಾಗಿದೆ. ಆದರೆ ಇದರ ಅಸಲಿಯತ್ತ ಬೇರೆಯೇ ಇದೆ ಎನ್ನಲಾಗಿದೆ. ಮೈಕಲ್ ಅವರು ಕಾರ್ನಲ್ಲಿ ಹೊರ ಹೋದಂತೆ ತೋರಿಸಲಾಗಿದೆ ನಿಜ, ಆದರೆ ಅವರು ಮರಳಿ ದೊಡ್ಡ ಮನೆಗೆ ಬಂದಿದ್ದಾರಂತೆ. ಹೀಗಾಗಿ ಕಳೆದ ವಾರ ಆಗಿದ್ದು ಡಬಲ್ ಎಲಿಮಿನೇಷನ್ ಅಲ್ಲ, ಸಿಂಗಲ್ ಎಲಿಮಿನೇಷನ್. ಕಳೆದ ವೀಕೆಂಡ್ನಲ್ಲಿ ಸುದೀಪ್ ಅವರು ಬಂದಿರುವುದಿಲ್ಲ, ಅದಕ್ಕೆ ಕಾರಣ ಕೆಸಿಸಿಸಿ. ಹಾಗಾಗಿ ಶನಿವಾರ ಎಪಿಸೋಡ್ನ ಶ್ರುತಿ ಅವರು ನಡೆಸಿಕೊಟ್ಟರು. ಭಾನುವಾರ ಎಪಿಸೋಡ್ನಲ್ಲಿ ಅತಿಥಿಗಳಾಗಿ ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ ಶೈನ್ ಶೆಟ್ಟಿ ಹಾಗೂ ಸೀಸನ್ 8ರ ಸ್ಪರ್ಧಿ ಶುಭ ಪೂಂಜ ಬಂದಿದ್ರು. ಇಬ್ಬರು ಸಖತ್ ಮನರಂಜನೆ ನೀಡಿದ್ದಾರೆ. ಏನೋ ನಾಮಿನೇಟ್ ಆದವರ ಪೈಕಿ ಸೇವ್ ಮಾಡಲು ಬಿಗ್ ಬಾಸ್ ವಿವಿಧ ರೀತಿಯ ಚಟುವಟಿಕೆ ನೀಡುತ್ತಾ ಹೋದರು. ಈ ವೇಳೆ ಕೊನೆಯಲ್ಲಿ ಉಳಿದುಕೊಂಡಿದ್ದು ಮೈಕಲ್ ಹಾಗೂ ಅವಿನಾಶ್ ಮಾತ್ರ. ಅವಿನಾಶ್ ಹಾಗೂ ಮೈಕಲ್ನ ಗಾರ್ಡನ್ ಏರಿಯಾಗೆ ಬಂದು ಕಾರ್ನಲ್ಲಿ ಕೂರಿಸಲಾಯಿತು. ಆ ಬಳಿಕ ಎರಡು ಕಾರುಗಳು ಹೊರ ಹೋದವು. ಇಲ್ಲಿಗೆ ಒಂದು ಸಂಪೂರ್ಣವಾಗಿ ಮತ್ತೆ ಮೈಕಲ್ ಬರೋದಿಲ್ಲ ಎಂಬುದನ್ನು ತೋರಿಸಲಾಗಿತ್ತು. ಆದರೆ ಇನ್ನು ಇದೀಗ ಮತ್ತೆ ವಾಪಸ್ ಆಗಿದ್ದಾರೆ. ಏನೋ ಲೈವ್ನಲ್ಲಿ ಸಿರಿ ಹಾಡಿದ ಮಾತು ಗಮನ ಸೆಳೆದಿದೆ. ಪಾತ್ರೆ ತೊಳೆಯೋದು ಯಾರು ಎನ್ನುವ ವಿಚಾರವನ್ನು ಅವರು ಮಾತನಾಡುತ್ತಿದ್ದರು. ಈ ವೇಳೆ ಸಿರಿ ಅವರು ಮೈಕಲ್ ಹೆಸರನ್ನು ಸೇರಿಸಿದರು. ಇದು ಕೂಡ ಮೈಕಲ್ ದೊಡ್ಡ ಮನೆಗೆ ಮರಳಿದ್ದಾರೆ ಎನ್ನುವುದಕ್ಕೆ ಸಿಕ್ಕಿರೋ ಸಾಕ್ಷಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ಇದೀಗ ಬಿಗ್ ಬಾಸ್ ನೋಡುವ ವೀಕ್ಷಕರಿಗೆ ಒಂದು ಕುತೂಹಲ ಏನಂದ್ರೆ, ಈ ವಾರ ನಡೆದಿದ್ದು ನಿಜಕ್ಕೂ ಸಿಂಗಲ್ ಎಲಿಮಿನೇಷನ್, ಡಬಲ್ ಎಲಿಮಿನೇಷನ್ ಅಲ್ಲ. ಇದೀಗ ಬಿಗ್ ಬಾಸ್ ಮನೆಯವರು ಒಂದು ದೊಡ್ಡ ಟ್ವಿಸ್ಟ್ ಒಂದನ್ನು ನಿಮ್ಮ ವೀಕ್ಷಕರಿಗೆ ಇಟ್ಟಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಆಗಿತ್ತು ಅವಿನಾಶ್ ಅವರು, ಮೈಕಲ್ ಅವರು ಮತ್ತೆ ವಾಪಸ್ ಬರ್ತಾರೆ. ನೀವೇನಾದ್ರೂ ಮೈಕಲ್ ಅವರು ಹೋಗ್ಬೇಕಿತ್ತು, ಅವಿನಾಶ್ ಬರಬೇಕಿತ್ತು, ಇಬ್ಬರಲ್ಲಿ ಯಾರು ಹೋಗಬೇಕಿತ್ತು, ಯಾರು ಇರಬೇಕಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ನೀವು ವೀಕ್ಷಕರೇ. Thank you.